Hi, welcome back to my another video. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ಗಳು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಪ್ಲೀಸ್ ಗಾಯ್ಸ್. ಮತ್ತು ಏನಂದರೆ ಇದು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇದು ನಮ್ಮ ತಮಿಳ್ನಾಡು ಅತ್ತೆ ಮಕ್ಕಳು ಇವರೆಲ್ಲ. ನಮ್ಮ ಅಕ್ಕರೂರಲ್ಲಿ ಇದ್ದು ಒಂದೆರಡು ದಿನ ಅಲ್ಲಿಂದ ರಿಟರ್ನ್ ಬೂನಹಳ್ಳಿ, ಅಂದರೆ ಹಾಸನಿಂದ ಒಂದು 6 ಕಿಲೋಮೀಟರ್ ಇದೆ, ಅದು ನಮ್ಮ ಸ್ವಂತ ಊರು ಬೂನಹಳ್ಳಿ. ಅಲ್ಲಿಗೆ ಬಂದರು ಎಲ್ಲರೂ. ಒಂದೆರಡು ದಿನ ಇಲ್ಲೂ ಉಳ್ದು ಹಾಗೆ ಅವ್ರ ಊರಿಗೆ ಅವ್ರು ವಾಪಸ್ ಹೋಗ್ತಿದ್ದಾರೆ. ಅವ್ರ ಮಗಳಿಗೆ ಕಾಲೇಜೆಲ್ಲ ಇತ್ತು, ಹಾಗಾಗಿ.
ಬಾಯ್ ಅಕ್ಕ. ಏ ಬಿಡು, ಹಿಡ್ಕೊಳ್ಳಿ ಅವನು. I video ಮಾಡಿ.
ಅವ್ರಿಗೆಲ್ಲ ಬಾಯ್ ಹೇಳಿ ಮನೆಗೆ ಬಂದೆ. ಹಾಗೆ ಪಾಪುಗೆ ಸ್ನಾನ ಮಾಡಿಸಿ ಡ್ಯೂಟಿಗೆ ಹೊರಡಬೇಕಿತ್ತು, ಹಾಗಾಗಿ ರೆಡಿ ಆಗ್ತಿದ್ವಿ.
ಸ್ಮೈಲ್ ಮಾಡಿ. ಫ್ಲೈಯಿಂಗ್ ಕಿಸ್. ಹಾಂ, ಪೋಸ್ ಕೊಡಿ, ಪೋಸ್ ಕೊಡಿ. ಸ್ಮೈಲ್ ಮಾಡಿ, ಸ್ಮೈಲು.
ಏನಂದೆ? ಇನ್ನೊಂದ್ಸಲ ಹೇಳು.
ನಗಡಿ ನಗಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಂಗ್ ತಿರುಗಿ ಈ ಕಡೆಗೆ. ಹಾಂ, ಇನ್ನೊಂದ್ಸತಿ ಹಿಂಗೆ ತಿರುಗಿ.
ಅಣ್ಣ ಅತ್ತಾನೆ.
ಹಾಂ, ಓಕೆ. ಇಟ್ಕೋತೀಯ? ಫೋಟೋ ತೆಗಿಯೋಣಂತೆ, ಬಾಯಿಲ್ ಫಸ್ಟು ಕೊಡು. Wow Vedic, so cute, so cute. Flying kiss ಕೊಡಿ, ಫ್ಲೈಯಿಂಗ್ ಕಿಸ್ ಕೊಡಿ. ವೇದಿಕ್ ಇವತ್ತು ಲಿಪ್ಸ್ಟಿಕ್ ಹಾಕಿದ್ದಾನೆ, ಆಮೇಲೆ ಸ್ಟಿಕ್ಕರ್ ಹಾಕಿದ್ದಾನೆ, ಆಮೇಲೆ ಜುಟ್ಟು ಹಾಕಿದ್ದಾನೆ, ಕೋಳಿ ಜುಟ್ಟು. ಲಿಪ್ಸ್ಟಿಕ್ ತೋರ್ಸು, ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ತೋರ್ಸೋದ್ರಿಂದ ಹೆಂಗೆ ತೋರ್ಸೋದು? ಜುಟ್ಟು, ಜುಟ್ಟು ತೋರಿಸಿ, ಕೋಳಿ ಜುಟ್ಟು, ಕೋಳಿ ಜುಟ್ಟು ತೋರಿಸಿ. So cute Vedic, so cute. ಸಾಕಾ? ನಾನು ಬರೋದು ಬೇಡವಾ ಫೋಟೋದಲ್ಲಿ? ಹಾಯ್, ಹಾಯ್, ಹಲೋ. ಎಲ್ಲಿ ತಿಂಡಿ ಆಯ್ತಾ?
ತಿಂದಿದ್ದಾ?
ಊಟ ಆಯ್ತಾ?
ಊಟ?
ನಾವು ನಾವು ಡ್ಯೂಟಿಗೆ ಹೋಗೋಕ್ಕೆ ರೆಡಿ ಆಗ್ತಿದ್ದೀವಿ.
ಮಲ್ಲಿ. ನಾವು ದುಡ್ಡು ಎದ್ದಿದ್ದೀವಿ.
Okay, bye.
Bye.
ನಾಳೆ ಸಿಗ್ತೀವಿ.
ನಾಳೆ ಸಿಗ್ತೀವಿ.
ಫ್ಲೈಯಿಂಗ್ ಕಿಸ್ ಕೊಡಿ. Bye all.
Bye.
ಬಾಯ್ ಮಾಡು, ಬಾಯ್.
ಬಾಯ್ ಬಾಯ್.
ಹ್ಞೂ.
ನಾನು ಹೋಗಿದ್ದೀನಿ.
ಫೋಟೋ ತೆಗಿತೀನಿ, ನಗಡಿ. ಫ್ಲೈಯಿಂಗ್ ಕಿಸ್ ಕೊಡಿ, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್.
ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಓಕೆ, ಇನ್ನೊಂದ್ಸತಿ ಸ್ಮೈಲ್ ಕೊಡಿ, ನಗಡಿ ಇನ್ನೊಂದ್ಸತಿ. ಇಷ್ಟು ಚೆನ್ನಾಗಿ ನಗಾಡ್ತೀಯಲ್ಲ ಬಂಗಾರಿ.
ಹಾಗೆ ಸಂಜೆ ಒಂದು ಸ್ವಲ್ಪ cyber ಹತ್ರ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಅವರು ಲಾಕ್ ಮಾಡ್ಕೊಂಡು ಊಟಕ್ಕೆ ಹೋಗಿದ್ರು ಅಂತ ಅನಿಸುತ್ತೆ. ಹಾಗಾಗಿ ಇಲ್ಲೇ ನಮ್ಮ ಬೂನಹಳ್ಳಿಲೇ ಈ ಥರ ಫ್ಲೈಓವರ್ ಕಟ್ಟಿದ್ದಾರೆ.
ಅಪ್ಪ, ಅಜ್ಜಿ ಇಲ್ಲಿಗೆ ಕರ್ಕೋಗೋದ್ ನಿನ್ನ.
ಎಲ್ಲರೂ ಇಲ್ಲಿ ವಾಕ್ ಮಾಡೋಕ್ಕೆ ಹೋಗ್ತಾರೆ. ನಾನು ಯಾವತ್ತೂ ಹೋಗಿರ್ಲಿಲ್ಲ, ನೋಡ್ತಿದ್ದೆ ಅಷ್ಟೇ. ಅದೇ ಹೋಗಿ ಬರೋಣ, ಅವ್ರು ಬರೋದು ಲೇಟ್ ಆಗುತ್ತಲ್ಲ ಅಂತ ಹೇಳಿ ನಾನು, ನಮ್ಮ ಪಾಪು, ನಮ್ಮ ಮನೆಯವರು ಹೋದ್ವಿ.
ಅಜ್ಜಿ ನಿಮ್ಮ ಅಜ್ಜಿ ಕರ್ಕೋಗಿಲ್ವಾ?
ಅಜ್ಜಿಯವರೆಲ್ಲ ವಾಕ್ ಮುಗಿಸಿ ಮೋಸ್ಟ್ಲಿ ಕೂತ್ಕೊಂಡು ಮಾತಾಡ್ತಿದ್ರು ಅಂತ ಅನಿಸುತ್ತೆ. ಇವ್ರನ್ನೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಇಷ್ಟು ವರ್ಷ ನಾವು ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ, ಒಟ್ಟಿಗೆ ಇದು ಕ್ಷಣಗಳನ್ನೆಲ್ಲ ಎಂಜಾಯ್ ಮಾಡ್ತೀನಿ ನಾನು ತುಂಬ. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಈ ಕಡೆ ಕೆರೆನೇ ಇದೆ, ಸುತ್ತ ಸರೌಂಡಿಂಗು ಮೆಟ್ಲು ಥರ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ಮೋಸ್ಟ್ಲಿ ಅದು ಕೆರೆ ಎಲ್ಲ ತುಂಬಿದಾಗ ನಡ್ಕೊಂಡು ಇಳ್ಕೊಂಡು ಹೋಗೋಕ್ಕೋ ಏನೋ ಗೊತ್ತಿಲ್ಲ. ಮತ್ತು ಒಂದು ಸ್ವಲ್ಪ ಪಾರ್ಕ್ ಥರನೂ ಮಾಡಿದ್ದಾರೆ, ಅಲ್ಲಲ್ಲಿ ಒಂದು ಸ್ವಲ್ಪ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ, ಚೇರೆಲ್ಲನೂ ಹಾಕಿದ್ದಾರೆ. ಚೆನ್ನಾಗಿದೆ. ನಮ್ಮ ಬೂನಹಳ್ಳಿನೂ ಸ್ವಲ್ಪ ಸ್ವಲ್ಪ ಏನು ತುಂಬಾ ಡೆವಲಪ್ ಆಗ್ತಿದೆ. ಏರ್ಪೋರ್ಟ್ ಅಂತೆ, ಆಮೇಲೆ ಈ ಸೈಟ್ಗಳು, ಲೇಔಟ್ಗಳು, ಓ ಭಗವಂತ, ಮುಂದೆ ಇನ್ನೂ ತುಂಬ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಸಿಟಿಗಿಂತ ಮೇಯ್ನ್ ನಮಗೆ ತಿನ್ನೋಕ್ಕೆ ಬೇಕಾಗಿರೋದು. ಸಿಟಿ ಇಟ್ಕೊಂಡು ನಾವು ಏನೂ ಮಾಡೋಕ್ಕಾಗಲ್ಲ.
ಹಾ, ನೋಡ್ದೆ ಮಗ್ನೆ.
ಅಂದರೆ ಮುಂದುವರೆದು ಮೇಯ್ನ್ ಬೇಕಾಗಿರೋದೇ ನಮಗೆ ಒಳ್ಳೆಯ ಆಹಾರ, ಗಾಳಿ, ಬೆಳಕು, ನೀರು, ಈ ಥರ.
ಬನ್ನಿ.
ಬಟ್ ಇಲ್ಲಿ ನಮ್ಮ ಬೂನಹಳ್ಳಿಲಿ ಏನಾಗ್ತಿದೆ ಅಂದರೆ ಫುಲ್ಲು ಲೇಔಟ್ಗಳು, ಏರ್ಪೋರ್ಟು, ಈ ಫ್ಲೈಓವರ್ಗಳು ಬರೀ ಇದೇ ಆಗ್ತಿದೆ. ಮುಂದೆ ನಮ್ಮ ಮಕ್ಕಳೆಲ್ಲ ಯಾವ ರೀತಿ ಬದುಕ್ತಾರೋ ಏನೋ ಗೊತ್ತಿಲ್ಲ. ನಾನು ಚಿಕ್ಕವಳಿದ್ದಾಗ ಏರ್ಪೋರ್ಟ್ ಅಂತೀವಲ್ಲ, ಅದಕ್ಕೆ ನಾವು ಮುಂಚೆ ಬಾರೆಹೊಲ ಅಂತ ಕರಿತಿದ್ವಿ. ಆ ಕಡೆ ಎಲ್ಲ ನಮ್ಮ ಅಜ್ಜಿ ತಾತವರು ತುಂಬ ಅಂದರೆ ತುಂಬಾ ಬೆಳೆಯೋರು. ಅವಾಗ ನಾನು ಸ್ಕೂಲ್ ಮುಗಿಸಿದ ತಕ್ಷಣ ರಜೆ ಇರೋ ತಕ್ಷಣ, ರಜೆ ಇರುತ್ತಲ್ಲ ಆ ಟೈಮಲ್ಲೆಲ್ಲ ನಾನು ಅಲ್ಲಿ ಹೋಗುವೆ.
ಹಾ, ಹ್ಞೂ ಬನ್ನಿ.
ಈಗಂತೂ ನಮ್ಮ ಅಜ್ಜಿ ತಾತ ವ್ಯವಸಾಯ ಮಾಡೋದೇ ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ತುಂಬ ಜನ ವ್ಯವಸಾಯದ ಮೇಲೆ ಡಿಪೆಂಡ್ ಆಗಿದ್ದರು. ಈಗಂತೂ ಬೂನಹಳ್ಳಿಲಿ ಯಾರೂ ವ್ಯವಸಾಯನೇ ಮಾಡಲ್ಲ.
ನಿಧಾನ ಬರೋ, ಬೀಳ್ತೀಯ.
ಎಲ್ಲೋ ತುಂಬ ರೇರು ವ್ಯವಸಾಯ ಮಾಡೋರು ನೋಡ್ತಿರೋದು ನಾನು. ಮುಂದೆ ತುಂಬ ಕಷ್ಟ ಆಗುತ್ತೆ ಊಟಕ್ಕೂ ಅಂತ ಅನಿಸುತ್ತೆ ನನಗೆ. ಫ್ಯೂಚರ್ ಈಗಲೇ ಕಣ್ಮುಂದೆ ಬರ್ತಾ ಇದೆ ನಮ್ಮ ಬೂನಹಳ್ಳಿದು.
ನಿಧಾನ ನಿಧಾನ
ದುಡ್ಡಿರೋರು ಹೇಗೋ ಕೊಂಡ್ಕೊಂಡು ತಿಂತಾರೆ, ಬಟ್ ದುಡ್ಡಿಲ್ದೋ ನಮ್ಮಂಥವ್ರು ಯಾವ ಥರ ಜೀವನ ಮಾಡೋದು ಗೊತ್ತಿಲ್ಲ.
ನಿಧಾನ, ನೆಗೆಯಂಗಿಲ್ಲ, ಇಳಿಬೇಕು.
ಇಲ್ಲಿ ದುಡಿಬೇಕು, ಇಲ್ಲಿ ತಿನ್ನಬೇಕು, ಆ ಥರ ಪರಿಸ್ಥಿತಿ ಬರಬಹುದು ಮುಂದೊಂದು ದಿನ ನಮಗೂ.
ನೋ, ನಿಧಾನಕ್ಕೆ ಇಳಿ.
ಈ ಒಂದು 15 ವರ್ಷ ಹಿಂದೆ ಹೋದರೆ ಮುಂಚೆ ಎಲ್ಲ ಈ ವಾಕು ಇದನ್ನೆಲ್ಲ ನಾನು ನೋಡೇ ಇರಲಿಲ್ಲ.
ನೆಗೆ, ನಾನು ಕೈ ಬಿಡ್ತೀನಿ, ಇಳಿ ನೀನು ಹೇಳಿ. ಚಂದ ನೆಗಿಬೇಕಂತ ನೆಗಸ್ಬಿಡ ಚಂದ.
ಯಾರೊಬ್ಬರು ವಾಕ್ ಮಾಡೋದಾಗಲಿ ಏನೂ ನೋಡಿರಲಿಲ್ಲ. ಈಗಂತೂ ಈ BP sugar ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ವಾಕ್, ಮನೆ ಕೆಲಸದ ಜೊತೆಗೆ ವಾಕು evening ಬಂದೇ ಬರ್ತಾರೆ. ನಾನು ತುಂಬ ಜನ ನೋಡ್ತಾ ಇದ್ದೀನಿ ಬೂನಹಳ್ಳಿಲಿ. ಇದೆಲ್ಲ ಅದೇ ಈ ಸಿಟಿ ಆಗ್ತಿರೋ ಪ್ರಭಾವ ಅಂತ ಅನಿಸುತ್ತೆ. ಖುಷಿ ಒಂದು ಪಡಬೇಕು ಯಾಕೆ ಅಂತ ಅಂದರೆ, ಈ ಕೆರೆನ ಮುಚ್ಚಿದಂಗೆ ಕಾಪಾಡ್ಕೊಂಡು ಅದ್ರ ಮೇಲ್ಗಡೆ ಮೇಲ್ಸೇತುವೆ ಕಟ್ಟಿದಾರಲ್ಲ, ಅದೊಂದು ಕಾರಣಕ್ಕೆ ಖುಷಿ ಪಡ್ತೀನಿ.
ಐ ಮರಿ, ಇಲ್ಲಿ ಕೇಕ್ ತಿಂತದೀನಿ ಪಪ್ಸ. ನನ್ನ ಹಸ್ಬೆಂಡ್ ನಂಗೆ ಏನೋ ಪ್ರಾಮಿಸ್ ಮಾಡಿದ್ದಾರೆ.
ಏನವ?
ಅದೇ ನನ್ನ birthday ಗೆ ಒನ್ ಪ್ಲಸ್ ಫೋನ್ ಕೊಡ್ತೀನಿ.
ಈ ಕಿವಿಲಿ ಕುಕ್ಕೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಇಲ್ಲ ಕಣವ. ಯಾರವ ಹೇಳ್ರೋದು?
ನೀವೇ.
ಇಲ್ಲ ಕಣವ.
ಏನಂದೆ? ಇನ್ನೊಂದ್ಸಲ ಹೇಳು.
ಅಯ್ಯೋ.
birthday ಗೆ ಒನ್ ಪ್ಲಸ್ ಫೋನ್ ಕೊಡ್ತೀನಿ ಅಂತ.
ಇಲ್ಲ ಕಣವ, ನಂದೇ ಚಡ್ಡಿ ಹರಿತೈತ್ ನಡಿ.
ಚಡ್ಡಿ ಹರಿದೋದ್ರೆ ಚಡ್ಡಿ ನಾನು ಕೊಡಿಸ್ತೀನಿ.
ಯಾವ 1+ ಇಲ್ಲ, ಯಾವ 2+.
ಕೊಡಿಸ್ತೀನಿ ಹೇಳಿ.
ಇವನ್ನೇ ನೋಡ್ತೀರಾ?
ಇಲ್ಲ ಕಣವ, ನಾನು ಸಾಲ ಎಲ್ಲ ತೀರೋವರೆಗೂ ನನಗೆ ಕೇಳ್ಬೇಡ ಅಂತಾನೆ ಹೇಳ್ರು.
ಕಂಜೂಸ್ ನನ್ ಮಗ.
ನೀನೇ ಹೇಳ್ದಲ್ಲ ಫೀಗೆ ಒಂದು ಆಗಸ್ಟಿಗೆ ಒಂದು ಲೋನ್ ಮುಗಿತೈತೆ, ಕೊಡಿಸ್ತೀನಿ ನಾನು.
ಬಂದ್ರು ನಡಿಯ, ವಕ್ ಬಂತು. ಹ್ಞೂ, ಲೋನ್ ಮುಗಿದು ನಿನ್ ಮೊಬೈಲ್ ಲೋನಿಗೆ ಅಡ್ಡಾಡ್ಸಕ್ಕಲ್ಲ ನಾನು. ನಡಿ, ಕೊಡಲ್ಲ.
ಅಬ್ಬಬ್ಬ ಲ್ಯಾಟ್ರಿ.
ಇಂಥ ಗಂಡ ಎಲ್ಲಾರು ಸಿಗ್ತಾನ ಫ್ರೆಂಡ್ಸ್? ನೋಡಿ ಎಂಥ ಗಂಡ ಸಿಕ್ಕಿದ್ದಾನೆ ಅಂತ ನಿಮ್ಗೆ.
ಬರಲ್ಲ, ವಾಂಟಿ ಬಂತು ನೋಡ್ರ.
ಇದು ನಿಜ ನಾನು ಇವು.
ಮನೆ ಕಟ್ಟೋಕ್ಕೆ ಅಂತ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಆ ಥರ ಹೇಳ್ತಿದಾರೆ ಅಷ್ಟೇ. ನನ್ನ ಮೇಲೆ ಜಾಸ್ತಿ ಪ್ರೀತಿ ಅವರಿಗೆ. ಈ ವಿಡಿಯೋ ನೋಡಿ ಆದರೂ ಅವರು ನನಗೆ ಹೊಸ ಫೋನ್ನ ಕೊಡಿಸ್ಲಿ, ಅದಕ್ಕೆ ಈ ವಿಡಿಯೋನ ಹಾಕ್ತಿದ್ದೀನಿ. ಓಕೆ, ಇಲ್ಲೆಲ್ಲ ನೋಡಿಕೊಂಡು cyber ಅವ್ರು ಬಂದಿದ್ದರು, ಇಲ್ಲಿಂದ ಕಾಣಿಸ್ತು, ಹಾಗಾಗಿ ಹೊರಟ್ವಿ. ಅಂದರೆ ಲೈಟ್ ಬಿಲ್ದು ಫ್ರೀ ಮಾಡಿಸ್ಕೊಂಡಿರ್ಲಿಲ್ಲ, ಹಾಗಾಗಿ ಅದನ್ನೊಂದು ಫ್ರೀ ಮಾಡಿಸ್ಕೋಬೇಕಿತ್ತು, ಹಾಗಾಗಿ ಬಂದಿದ್ವಿ cyber ಹತ್ರ. ಇನ್ನೊಂದೇನು ಅಂದರೆ, ನಾನು ಎಷ್ಟು ಹಠಮಾರಿ ಅಂದರೆ, ನನಗೆ ಬೇಕಾಗಿರೋದನ್ನು ನಾನೆಂತೂ ತಗೊಳ್ದೆ ತೆಗೆಸ್ಕೊಳ್ದಲೇ ಬಿಡಲ್ಲ. ಯಾರ ಹತ್ರ ಆದರೂ ಸರಿ, ನಮ್ಮ ಅಕ್ಕ, ಚಂದು, ಅಂದರೆ ನನಗೆ ಕೊಡಿಸೋ ಅಂಥವ್ರು ಯಾರು ಇರ್ತಾರೆ ಅವ್ರ ಹತ್ರ ಡಿಮ್ಯಾಂಡ್ ಮಾಡಿ ನಾನು ಹಠ ಮಾಡಿ ಬೇಕೇ ಬೇಕು ಅಂಥೇಳಿ ತೆಗೆಸ್ಕೋತೀನಿ. ಅಷ್ಟು ಹಠ ಸ್ವಲ್ಪ. ಆ ಹಠನೇ ನನ್ನ ಮಗನಿಗೂ ಬಂದಿದೆ, ಅವ್ನು ನನ್ನ ಹತ್ರ ಡಿಮ್ಯಾಂಡ್ ಮಾಡ್ತಾನೆ. ನಾನು ಹೇಗೆ ಅಂದರೆ, ಇರೋ ಸಿಚುವೇಶನ್ನ ನಿಧಾನವಾಗಿ ಕೂಲಾಗಿ ಸಂತೋಷದಿಂದ ಹೇಳಬೇಕು ನನಗೆ ಕುತ್ಕೊಂಡು, ಹಾಗಾದರೆ ಮಾತ್ರ ನಾನು ಕೇಳೋದು. ಇಲ್ಲ ಕೋಪ ಮಾಡ್ಕೊಂಡು ಆಗೋದೇ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಎಗ್ರಾಡ್ಕೊಂಡು ಮಾಡಿದ್ರೆ ನಾನಂತೂ ಕೇಳೋದೇ ಇಲ್ಲ. ನಿಧಾನವಾಗಿ ಹೇಳಿದ್ರೆ ಕೇಳ್ತೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸುಮ್ಮನೆ ಹಾಗೆ ಇವತ್ತೇ ಅಂದರೆ ನಂದು ಡೇ ಯಾವ ಥರ ಇರುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video.